ಇವತ್ತು ಇಲ್ಲಿ ಈ ಗ್ರಾಮದಲ್ಲಿರ್ಬೋದು ಮತ್ತು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಹನ್ನೊಂದು ತಿಂಗಳಾಗಿದೆ ಚುನಾವಣೆ ಆಗಿ ಗೆದ್ದು, ಇವತ್ತುವರೆಗೂ ಕೂಡ ಒಂದು ರೂಪಾಯಿ ಕೆಲಸ ಎಲ್ಲೂ ಕೂಡ ಮಾಡಿಲ್ಲ. ನಾವು ಅಭಿವೃದ್ಧಿಯನ್ನು ಕೂಡ ಮಾಡಿದ್ವಿ. ಸೇವೆಯಲ್ಲಿ ಕೂಡ ಯಾರ ಕುಟುಂಬಗಳಲ್ಲಿ ಕಷ್ಟ ನಷ್ಟ ಏನಾದ್ರೂ ವಿಚಾರ ಇದ್ದಾಗ ಅದು ರಾತ್ರಿ ಎಷ್ಟೊತ್ತಾದ್ರೂ ಆಗಲಿ ನಾನು ಬಂದು ಆ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿ ಒಳ್ಳೆ ಕಾರ್ಯಕ್ರಮ ಆಗಲಿ ಅಥವಾ ನಮ್ಮ ಅಶುಭ ಕಾರ್ಯಕ್ರಮಗಳ ಮನೆಯಲ್ಲಿ ನಡೆದಂತ ಸಂದರ್ಭದಲ್ಲಿ ಕೂಡ ಏನಾದ್ರೂ ದಿನ ಇದ್ದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಇಲ್ಲಿ ಕೂಡ ಬಂದು ಹೋಗಿದ್ದೀವಿ. ಇಂಥ ಸೇವೆ ನೀವು ಖಂಡಿತ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಾಡಿದ್ವಿ. ಆದ್ರೂ ಕೂಡ ನಾನು ಯಾರಿಗೂ ಕೂಡ ದೋಷ ಕೊಡೋಕೆ ಇಷ್ಟಪಡೋದಿಲ್ಲ, ದೋಷ ಕೊಡೋದು ಇಲ್ಲ. ಅದು ಯಾಕಂದ್ರೆ ಭಾರತದ ರಾಜಕಾರಣದಲ್ಲಿ ಇದೆಲ್ಲ ಕೂಡ ಬದಲಾವಣೆ ಆಗ್ತಾ ಇರ್ತದೆ. ಈಗ ಅವರು ಎರಡು ಸಾರಿ ಸೋತಿರ್ಲಿಲ್ವೇ? ಹಾಗಾಗಿ ಅದನ್ನ ನಾವು ಬೇಸರ ಪಟ್ಕೊಳ್ಳೋದು ಬೇಡ. ನಾಗರಾಜ ಸ್ವಾಮಿಗಳು ಅವ್ರು ಏನೋ ಮನಸ್ಸಲ್ಲಿ ಇದ್ದಿದ್ದನ್ನ ಹೇಳಿದರೆ ಅದು ಅನ್ಯಥಾ ಭಾವಿಸೋದು ಬೇಡ. ಇವತ್ತು ಇಪ್ಪತ್ತ ಆರನೇ ತಾರೀಕು ನಡೆಯುವಂತ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಎರಡೂ ಪಕ್ಷಗಳ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ನಾನು ಮತ್ತು ಗೋಪಿ ಅಣ್ಣವರು ಕಳೆದ ನಾಲ್ಕು ದಿನಗಳಿಂದ ಜಂಟಿಯಾಗಿ ನಾವು ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ಇದು ಕೊನೆಯದು ಹನ್ನೆರಡನೇ ಪಂಚಾಯತಿಗೆ ಬಂದಿದೆ. ಹನ್ನೊಂದು ಪಂಚಾಯತಿಗಳನ್ನು ಮುಗಿಸಿ ಹನ್ನೆರಡನೇ ಪಂಚಾಯತಿಗೆ ಬಂದಿದ್ದೇವೆ. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಅವರ ಕ್ರಮ ಸಂಖ್ಯೆ ಎರಡು, ಅವರಿಗೆ ನಾವು ಆಶೀರ್ವಾದ ಮಾಡಿದ್ರೆ ಅವರು ಲೋಕಸಭಾ ಸದಸ್ಯರಾಗ್ತಾರೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗ್ತಾರೆ. ಮತ್ತೆ ಇನ್ನಷ್ಟು ಭದ್ರತೆಗೆ ಕಾಯುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು ಸುರಕ್ಷತೆಗಾಗಿ, ನಮ್ಮ ದೇಶದ ಸುರಕ್ಷತೆಗಾಗಿ ನಾವು ನರೇಂದ್ರ ಮೋದಿ ಅವರನ್ನ ಬೆಂಬಲಿಸಬೇಕು. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಬೇಕು. ಸುರಕ್ಷತೆ ಉದಾಹರಣೆಗೆ ರಷ್ಯಾ ಉಕ್ರೇನ್ ಅಲ್ಲಿ ಯುದ್ಧ ನಡೀತಾ ಇದೆ. ಬಹುಶಃ ನರೇಂದ್ರ ಮೋದಿ ಅವರಿಗೆ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ ಗೌರವ, ಇಡೀ ಜಗತ್ತು ಮೆಚ್ಚುವಂತ ನಾಯಕ ಇಡೀ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು. ಯಾಕೆ ಅಂತ ಹೇಳಿದ್ರೆ ಬಹುಶಃ ನರೇಂದ್ರ ಮೋದಿ ಅವರು ಇವತ್ತು ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳ ಪೈಕಿ ಯಾವುದೇ ರಾಷ್ಟ್ರದ ಅಧ್ಯಕ್ಷರಿಗೆ, ಪ್ರಧಾನಮಂತ್ರಿಗಳಿಗೆ ಒಂದು ಟೆಲಿಫೋನ್ ಮಾಡಿದ್ರೆ ಎಷ್ಟು ಕಿವಿ ಕೊಟ್ಟು ಹೂಗುಟ್ಟು. ಸುಡಾನಲ್ಲಿ ಕೂಡ ಇದೇ ರೀತಿ ಗಲಭೆಗಳು ಗದ್ದಲ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಒಂದು ಫೋನ್ ಅನ್ನ ಮಾಡಿದಾಗ ನಾಲ್ಕು ಸಾವಿರ ಜನರನ್ನ ಸುರಕ್ಷಿತವಾಗಿ ವಿಶೇಷ ವಿಮಾನಗಳ ಮೂಲಕ ಭಾರತಕ್ಕೆ ವಾಪಸ್ ಕಳಿಸಿರ್ತಕ್ಕಂಥ ಉದಾಹರಣೆ ಇದೆ. ಇಸ್ರೇಲ್ನಲ್ಲಿ ಇವತ್ತು ನಡೀತಾ ಇದೆ ಯುದ್ಧ.
ಅಲ್ಲಿನ ಪ್ರೈಮ್ ಮಿನಿಸ್ಟರ್ಗೆ ಫೋನ್ ಮಾಡಿ ಯಾರು ಇಚ್ಛಾಶಕ್ತಿ ಇದೆ ಭಾರತಕ್ಕೆ ವಾಪಸ್ ಹೋಗ್ಬೇಕು ಅಂತ ಅಂತವರನ್ನ ನೀವು ಕಳಿಸ್ಬೇಕು ಅಂದಾಗ ಅಂತವರನ್ನ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಭಾರತ ದೇಶಕ್ಕೆ ಕಳಿಸ್ಕೊಟ್ಟಿರ್ತಕ್ಕಂಥದ್ದು. ಅದಕ್ಕಾಗಿ ಸುರಕ್ಷತೆಗಾಗಿ ನರೇಂದ್ರ ಮೋದಿ ಅವರು ನಾವು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿದೆ ಸುರಕ್ಷತೆಗಾಗಿ. ಜೊತೆಗೆ ಸ್ವಾತಂತ್ರ್ಯ ಬಂದಾಗಿಂದ ನಮಗೆ ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ಅನ್ನ ರಾಷ್ಟ್ರೀಯ ಹೆದ್ದಾರಿಗಳು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ವೆಸ್ಟ್ ಬಂಗಾಲಿಂದ ಮುಂಬೈವರೆಗೆ, ಈ ರೀತಿ ನಾಲ್ಕು ದಿಕ್ಕುಗಳಲ್ಲಿ ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಎಷ್ಟು? ಅರವತ್ತು ವರ್ಷದಲ್ಲಿ. ನರೇಂದ್ರ ಮೋದಿ ಅವರು ಬಂದ ನಂತರ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಐವತ್ತೈದು ಸಾವಿರ ಕಿಲೋಮೀಟರ್ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ನೀವು ಅರವತ್ತು ವರ್ಷಗಳಲ್ಲಿ ತೊಂಬತ್ತೊಂದು ಸಾವಿರ, ಆದ್ರೆ ಕೇವಲ ಹತ್ತು ವರ್ಷಗಳಲ್ಲಿ ಐವತ್ತೈದು ಸಾವಿರ ಕಿಲೋಮೀಟರ್ಗಳನ್ನ ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಬಹುಶಃ ಅಷ್ಟೇ ಅಲ್ಲ, ನೀವು ಆ ಜಮ್ಮು ಕಾಶ್ಮೀರದ ಕಡೆ ಇನ್ನೂ ಹಲವು ಭಾಗಗಳಲ್ಲಿ ಬೆಟ್ಟಗಳಲ್ಲಿ ಸಾಗಬೇಕಾಗಿದೆ. ನಾವು ತೆನೆ ಹೊತ್ತ ಮಹಿಳೆಯ ಗುರುತಿಗೆ ನಿಮ್ಮ ಅಮೂಲ್ಯವಾದಂತಹ ಒಂದು ಮತವನ್ನ ತೆನೆ ಒತ್ತುವ ಮಹಿಳೆಯ ಗುರುತಿಗೆ ಒಂದು ಬಟನ್ ಅನ್ನ ಒತ್ತಿದ್ರೆ ಮಲ್ಲೇಶ್ ಬಾಬು ಅವರು ಅಧಿಕ ಮತಗಳಿಂದ ಈ ಲೋಕಸಭಾ ಕ್ಷೇತ್ರದ ಎಂ ಪಿ ಆಗ್ತಾರೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಆ ಕೆಲಸ ಮಾಡಬೇಕು. ಇವತ್ತು ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದಲ್ಲಿ ಕಳೆದ ಮೇ ತಿಂಗಳಲ್ಲಿ ಹನ್ನೊಂದು ತಿಂಗಳಾಯ್ತು ಚುನಾವಣೆ ನಡೀತು. ಆ ಚುನಾವಣೆಯಲ್ಲೇ ನನ್ನ ಸೋಲಿಸಿದ್ದು ಅಂತ ಅವ್ರು ಹೇಳ್ತಾ ಇದ್ರು, ನನಗೇನ್ ಬೇಜಾರಿಲ್ಲ. ಆ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ಇಟ್ಕೊಂಡು ಇವತ್ತು ನಿಮ್ಮ ಮುಂದೆ ಬಂದ್ರು. ವಿಶೇಷವಾಗಿ ಮಹಿಳೆಯರಿಗೆ ನಿಮ್ಮ ಮುಂದೆ ಏನಂತ ಬಂದ್ರು? ಗೃಹಲಕ್ಷ್ಮಿ ಯೋಜನೆ ಗ್ಯಾರಂಟಿ, ಗೃಹಲಕ್ಷ್ಮಿ ಗ್ಯಾರಂಟಿ ಅಂತ ಹೇಳಿದ್ರು. ಎರಡನೇದು ಗೃಹ ಜ್ಯೋತಿ ಎನ್ನುವಂಥದ್ದನ್ನ ಹೇಳಿದ್ರು. ಮೂರನೇದು ಯುವ ನಿಧಿ ಅಂತ ಹೇಳಿದ್ರು. ನಾಲ್ಕನೇದು ಅನ್ನಭಾಗ್ಯ ಅಂತ ಹೇಳಿದ್ರು, ಹತ್ತು ಕೆಜಿ ಅನ್ನ, ಹತ್ತು ಕೆಜಿ ಅಕ್ಕಿ. ಐದನೇದು ಶಕ್ತಿ ಯೋಜನೆ, ಉಚಿತವಾಗಿ ಬಸ್ಸು ಅಂತ. ಈ ಗೃಹಲಕ್ಷ್ಮಿಯಲ್ಲಿ ಅಂದ್ರೆ ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಮಗೆ ಎಷ್ಟು ಮೋಸ ಮಾಡಿದ್ದಾರೆ, ನಮಗೆ ಎಷ್ಟು ಸುಳ್ಳು ಹೇಳಿದ್ದಾರೆ, ಇವತ್ತು ಅವರು ಏನು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರಲ್ಲ, ನಾನು ಇವಾಗ ಹೇಳ್ತೇನೆ ಅವ್ರು ಏನೇನು ನುಡಿದ್ರು, ಏನೇನು ಮಾಡಿದ್ರು ಅಂತ. ಇವತ್ತು ಗೃಹಲಕ್ಷ್ಮಿಯಲ್ಲಿ ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದರೆ ಎಲ್ಲಾ ಮಹಿಳೆಯರಿಗೂ ಕೂಡ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರು. ಹೇಳಿದ್ರ ಇಲ್ವಮ್ಮ? ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದರೆ ಅಷ್ಟು ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಗೆದ್ದ ನಂತರ ಏನ್ ಹೇಳಿದ್ರು? ಇಲ್ಲ, ಆಗಲ್ಲ, ಮನೆ ಯಜಮಾನತಿ ಯಾರಿದ್ರೆ ಅವ್ರಿಗೆ ಮಾತ್ರ ಎರಡ್ ಸಾವಿರ ಅಂತ ಹೇಳಿ. ಯಾರು ಯಜಮಾನ, ಮನೆ ಯಜಮಾನತಿ ಅಂತ ಇವ್ರು ಯಾರು ಹೇಳೋದು? ಅತ್ತೆನ, ಸೊಸೆನ, ಮಗಳ, ಯಾರನ್ನ ಯಾರನ್ನ ಅಂತ ಹೇಳ್ತಾರೆ? ಕೆಲವ್ರ ಮನೆಯಲ್ಲಿ ಏನೂ ತೊಂದರೆಗಳಿರಲ್ಲ, ಅತ್ತೆ ಸೊಸೆ ಮಗಳು ಎಲ್ಲ ಒಂದಾಗಿರ್ತಾರೆ. ಅಲ್ಲಿ ಓಕೆ, ಯಾರಿಗೋ ಒಬ್ರು ಕೊಡಪ್ಪ ನಾವೇನೋ ಮಾಡ್ಕೊಂತೀವಿ ಅಂತ ಹೇಳ್ತಾರೆ. ಮನೆಯಲ್ಲಿ ಅತ್ತೆ ಕೊಟ್ರೆ ಸೊಸೆ ಇಲ್ಲ ನಾನು ಯಜಮಾನತಿ ಅನ್ನೋದು, ಅಥವಾ ಮಗಳು ನಾನು ಯಜಮಾನತಿ ಅನ್ನೋದು, ಈ ರೀತಿ ಗಲಾಟೆಗಳನ್ನ ಹುಟ್ಟು ಹಾಕುವಂಥದ್ದು. ಅಂದ್ರೆ ಅವರು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರಲ್ಲ, ನುಡಿದಂತೆ ನಡೆದಿಲ್ಲ.
ಯಾವುದು ನಿಮಗೆ ಎಷ್ಟು ಇವತ್ತು ಉದಾಹರಣೆಗೆ ನಾವು ನಾಲ್ಕು ಜನ ಮಹಿಳೆಯರು ನಮ್ಮ ಮನೆಯಲ್ಲಿ ಇರ್ತಾರೆ, ನಾಲ್ಕು ಎರಡು ಎಂಟು ಎಂಟು ಸಾವಿರ ಬರುತ್ತೆ, ಒತ್ತು ಬಿಡೋಣಪ್ಪ ಇವ್ರ ಓಟು ಅಂತ ಹಾಕ್ಬಿಟ್ವಿ. ಒತ್ತಾದ್ಮೇಲೆ ಗೆದ್ದಾದ್ಮೇಲೆ ಏನ್ ಹೇಳಿದ್ರು, ಮನೆಯಾಗ ಒಬ್ರಿಗೆ ಇನ್ ಮೂವರ್ಗೆ ಮೋಸ ಮಾಡಿದ್ರು, ಸುಳ್ಳು ಹೇಳಿದ್ರು. ನೀವು ಅರ್ಥ ಮಾಡ್ಕೊಬೇಕು. ಎರಡನೇದು ಗೃಹ ಜ್ಯೋತಿ. ಗೃಹ ಜ್ಯೋತಿಯಲ್ಲಿ ಕೂಡ ಸುಳ್ಳು ಹೇಳಿದ್ರು. ಏನ್ ಹೇಳಿದ್ರು, ಇನ್ನೂರ ಯೂನಿಟ್ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು, ಕರೆಂಟ್ ಫ್ರೀ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ರು. ಗೆದ್ದಾದ್ಮೇಲೆ ಏನ್ ಹೇಳಿದ್ರು, ಸರಾಸರಿ ಇನ್ನೂರು ಯೂನಿಟ್ ಇಲ್ಲ, ಸರಾಸರಿ ನೀವು ಒಂದು ವರ್ಷದಿಂದ ಐವತ್ತು ಯೂನಿಟ್ ಬಳಸಿದ್ದೀರಾ ಅಥವಾ ಅರವತ್ತು ಯೂನಿಟ್ ಬಳಸಿದ್ದೀರಾ ಅಥವಾ ಎಪ್ಪತ್ತು ಯೂನಿಟ್ ಬಳಸಿದ್ದೀರಾ ಸರಾಸರಿ. ನಾವು ಇನ್ನೂರು ಯೂನಿಟ್ ಅಂದಾಗ ನಾವೇನ್ ಅಂದ್ಕೊಂಡ್ವಿ, ನಾವಿಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಯೋಚನೆ ಮಾಡಿದ್ವಿ, ಇನ್ನೂರು ಯೂನಿಟ್ ಸರ್ಕಾರದಿಂದ ಉಚಿತವಾಗಿ ಕೊಟ್ರೆ ನಮ್ಮ ಮನೆಯಲ್ಲಿ ಒಂದು ಎ ಸಿ ಹಾಕೊಳ್ಳೋಣ, ನಮ್ಮ ಮನೆಯಲ್ಲಿ ಒಂದು ಫ್ರಿಡ್ಜ್ ತಗೊಳ್ಳೋಣ, ನಮ್ಮ ಮನೆಯಲ್ಲಿ ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ, ನಮ್ಮ ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಸ್ನಾನ ಮಾಡ್ಬೇಕು, ಒಂದು ಗೀಸರ್ ಹಾಕೊಳ್ಳೋಣ, ಇನ್ನೂರು ಯೂನಿಟ್ ಕೊಟ್ರೆ ಇವೆಲ್ಲ ಮಾಡ್ಕೊಬೋದು, ಸರ್ಕಾರ ದುಡ್ಡು ಕಟ್ಟುತ್ತೆ ಬಿಡು ಅಂತೇಳಿ ನಾವೆಲ್ಲ ಅಂದ್ಕೊಂಡ್ವಿ. ಗೆದ್ದ ತಕ್ಷಣ ಏನ್ ಮಾಡಿದ್ರು, ಇನ್ನೂರು ಯೂನಿಟ್ ಇಲ್ಲ, ಸರಾಸರಿ ಸರಾಸರಿ ಅಂದ್ರೆ ನೀವು ಐವತ್ತು ಅರವತ್ತು ಎಪ್ಪತ್ತು ಯೂನಿಟ್ ನೀವು ಬಳಸ್ತಾ ಇದ್ರಿ ಒಂದು ವರ್ಷದಿಂದ, ನೀವು ಎ ಸಿ ಹಾಕೊಳಕ್ ಆಗಲ್ಲ, ನೀವು ಫ್ರಿಡ್ಜ್ ಹಾಕೊಳಕ್ ಆಗಲ್ಲ, ನೀವು ವಾಷಿಂಗ್ ಮಿಷಿನ್ ತಗೊಳಕ್ ಆಗಲ್ಲ, ನೀವು ಗೀಸರ್ ಹಾಕೊಳಕ್ ಆಗಲ್ಲ. ಇವೇನಾದ್ರೂ ನೀವು ಬಳಸಿದ್ರೆ ನೀವು ಸರಾಸರಿ ಅರವತ್ತಕ್ಕಿಂತ ಹೆಚ್ಚಾದ್ರೆ ಒಂದು ಯೂನಿಟ್ ಜಾಸ್ತಿ ಆದ್ರೂ ಕೂಡ ನೀವು ಅರವತ್ತು ಯೂನಿಟ್ಗೆ ಹಣ ಕಟ್ಟಬೇಕು. ಹಣ ಹಿಂದಿನ ಸರ್ಕಾರಗಳಿದ್ದಾಗ ಮೂರುವರೆ ರೂಪಾಯಿ ಇತ್ತು, ಈಗ ಎಂಟೂವರೆ ರೂಪಾಯಿ ಮಾಡಿದ್ದಾರೆ. ಅಲ್ಲಿ ಕೂಡ ನುಡಿದಂತೆ ನಡೆದಿಲ್ಲ, ಅಲ್ಲಿ ಕೂಡ ನಮ್ಗೆ ಮೋಸ ಮಾಡಿದ್ರು. ಮೂರನೇದು ಯುವ ನಿಧಿ. ಯುವ ನಿಧಿಯಲ್ಲಿ ಏನ್ ಮಾಡಿದ್ರು, ಡಿಪ್ಲೊಮಾ ಪಾಸ್ ಆಗಿದ್ರೆ ಸಾವಿರದ ಐನೂರು, ಡಿಗ್ರಿ ಪಾಸ್ ಆಗಿದ್ರೆ ಮೂರ್ ಸಾವಿರ. ಇಡೀ ಕರ್ನಾಟಕ ರಾಜ್ಯದ ಯುವಕರಿಗೆ ನೋಡಿ ಎಷ್ಟು ವಂಚನೆ ಮಾಡಿ, ಎಷ್ಟು ಮೋಸ ಮಾಡಿ, ಸುಳ್ಳು ನಯವಾಗಿ ಮೋಸ ಮಾಡಿದ್ರು ಅಂದ್ರೆ, ಅಲ್ಲಿ ಇಷ್ಟೆಲ್ಲ ಸಾವಿರದ ಐನೂರು ಮೂರ್ ಸಾವಿರ ಅಂತ ಹೇಳಿದ್ರಲ್ಲ. ಗೆದ್ದ ತಕ್ಷಣ ಏನ್ ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಮಾತ್ರ ಅಂತ ಹೇಳಿದ್ರು. ನಾನ್ ಕೇಳ್ತೇನೆ ಅವ್ರಿಗೆ, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಏನ್ ಪಾಪ ಮಾಡಿದ್ರು? ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಉಳಿದಂತೆ ನಡೆದಿದ್ದೇವೆ. ಇವರು ನೀವು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನೈದರಿಂದ ಪಾಸ್ ಆಗಿರ್ತಕ್ಕಂಥವ್ರು ನನ್ಗೆ ಅನ್ವಯಿಸೋದಿಲ್ಲ ಇದು, ನಾನ್ ಯಾಕೆ ಓಟ್ ಹಾಕ್ಬೇಕು ಅಂತ ಇದ್ದ.
ಕಟ್ಟುವಂಥದ್ದು ನರೇಂದ್ರ ಮೋದಿ ಅವರು. ಇವೆಲ್ಲ ಯಾತಕ್ ತಂದ್ರಪ್ಪ? ಈ ಮನೆ ಮಹಿಳೆ ಉದ್ಧಾರ ಆಗ್ಬೇಕು, ಅವರು ಗ್ಯಾಸ್ ಉಪಯೋಗಿಸ್ಬೇಕು. ಒಲೆ ಹಚ್ಚಿ ಹಚ್ಚಿ ನನ್ನ ತಾಯಿ ವಯಸ್ಸಿನವ್ರು ಕ್ಯಾನ್ಸರ್ ತುರ್ತಾಗಿದ್ದಾರೆ ಅಂತೇಳಿ ಪ್ರತಿಯೊಬ್ಬರಿಗೂ ಗ್ಯಾಸ್ ಸಿಗ್ಬೇಕು. ಉಜ್ವಲ ಯೋಜನೆಯಲ್ಲಿ ಫೋನ್ ಹಾಕಿದ್ರೆ ಗ್ಯಾಸ್ ಮನೆ ತಕ್ಕ ಬರ್ತದೆ. ಮೊದಲು ಗ್ಯಾಸ್ ಇರಲಿಲ್ಲ. ಗ್ಯಾಸ್ ಬಂದ್ಮೇಲೆ ಸಿಲಿಂಡರ್ ರೇಟ್ ಎಷ್ಟು, ಸಿಲಿಂಡರ್ ರೇಟ್ ಬಂದ್ಮೇಲೆ ತಿಂಗ್ಳಿಗೊಂದ್ ಸಿಲಿಂಡರ್, ಎರಡು ತಿಂಗ್ಳಿಗೊಂದ್ ಸಿಲಿಂಡರ್ ಕೊಡ್ತೀನಿ. ಇವಾಗ ಫೋನ್ ಹಾಕಿದ್ರೆ ಸಿಲಿಂಡರ್ ಮನೆ ಹತ್ರ ಬರುತ್ತೆ. ಇದೇ ರೀತಿ ಅವರಿಗೆ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಯಲ್ಲಿ ಮೂವತ್ತು ಮೂರು ಪರ್ಸೆಂಟ್ ಇತ್ತು, ಐವತ್ತು ಪರ್ಸೆಂಟ್. ಅದನ್ನ ಲೋಕಸಭೆ, ವಿಧಾನಸಭೆಯಲ್ಲಿ, ರಾಜ್ಯಸಭೆ, ವಿಧಾನ ಪರಿಷತ್ನಲ್ಲಿ ಮೂವತ್ತು ಮೂರು ಪರ್ಸೆಂಟ್ ಅವರಿಗೆ ಪ್ರಾತಿನಿಧ್ಯ ಕೊಡಬೇಕು. ನೆಕ್ಸ್ಟ್ ನೀವು ಎಂ ಎಲ್ ಎಗಳು ನೋಡ್ರಿ, ವಿಧಾನಸೌಧದಾಗ ಎಂಬತ್ತರಿಂದ ತೊಂಬತ್ತು ಜನ ನಾರಿಯರೇ ಇರ್ತಾರೆ, ತಾಯಂದ್ರೆ ಇರ್ತಾರೆ ಎಂ ಎಲ್ ಎಗಳು. ಲೋಕಸಭೆಯಲ್ಲಿ ನೀವು ಮೂವತ್ತು ಮೂರು ಪರ್ಸೆಂಟ್ ಲೋಕಸಭೆ ನೋಡಿದ ನಿಮಗೆ ನಾರಿ ಶಕ್ತಿನೇ ಕಾಣಿಸ್ತದೆ ಲೋಕಸಭೆಯಲ್ಲಿ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ. ಇವರೆಲ್ಲ ಮನೇನ ತೂಗ್ಸಂತ ತಾಯಂದ್ರು, ಇವರು ಇವರು ಮುಂದೆ ಬರಬೇಕು ಅಂತೇಳಿ ನಾನಾ ಯೋಜನೆಗಳು, ಬಾಣಂತಿನಿಂದ ಹುಟ್ಟೋ ಮಗುವಿನಿಂದ ಹಿಡಿದು ಅವ್ರಿಗೆ ಯಾವ ತರ ಯೋಜನೆಗಳು ಬೇಕು, ಅವರಲ್ಲಿ ಈ ಕುಟುಂಬದಲ್ಲಿ ಮುಂದೆ ಸಾಗೋದಕ್ಕೆ ಯಾವ ತರ ಆಗ್ಬೇಕು ಅಂತೇಳಿ ನರೇಂದ್ರ ಮೋದಿ ದೀರ್ಘವಾಗಿ ಯೋಚನೆ ಮಾಡಿ ಅವರಿಗೆ ಯೋಚನೆ ಮಾಡಿ ಅವ್ರ ಮೇಲೆ ಬರಬೇಕು ಅಂತೇಳಿ ಅವರಿಗೆ ಯೋಜನೆಗಳು ತಂದಂತದ್ದು. ಎರಡನೇ ಯೋಜನೆ ಯಾವ್ದಪ್ಪ? ಎರಡನೇ ಜಾತಿ ಯಾವ್ದಪ್ಪ? ರೈತ. ಈ ರೈತನು ಹಿಂದೆ ಶ್ರೀಮಂತ ರೈತ, ಹಿಂದೆ ಕಾಳು, ಬೇಳೆಕಾಳು, ಹಾಲು, ಮಾಂಸ, ಕೋಳಿ ಏನು ಕೊಂಡಂಗಿರಲಿಲ್ಲ, ಎಲ್ಲ ಮನೆ ತವೇ. ರೈತನು ಬಿತ್ತನೆ ಕಳಿಸ್ಬೇಕು ಅಂದ್ರೆ ಬಿತ್ತನೆ ಬೀಜನೂ ಮನೆ ಹತ್ರ ಇತ್ತು, ಗೊಬ್ಬರನು ಮನೆ ಹತ್ರ ಇದ್ರು, ಆಳು ಕಾಳು ಮನೆ ತವಿದ್ರು. ನೂರು ಜನಕ್ಕೆ ಊಟ ಹಾಕ್ಬೇಕು ಅಂದ್ರೆ ಊಟನೂ ಮನೆ ತವ್ ಮಾಡಿ ಹಾಕೋರು. ಇವತ್ತು ರೈತನ ಪರಿಸ್ಥಿತಿ, ರೈತನು ಬೆಳೆ ಬಂತು ನಗುಮುಖ ಇಲ್ಲ, ಬೆಳೆ ಮಾರಾಟ ಆಗಿ ಕೈಗೆ ಬರೋ ತನಕ ನಗುಮುಖ ಇಲ್ಲ. ಒಂದು ಬೆಳೆ ಬಂದ್ರೆ ಒಂದು ಬೆಳೆ ನಗುಮುಖ ಇಲ್ಲ. ಇವತ್ತು ರೈತನು ಸಪ್ಪಗಿದ್ದಾನೆ, ರೈತನ ಮಕ್ಕಳು ಕೂಲಿ ಕೆಲಸ ಮಾಡಿ, ರೈತನ ಮಕ್ಕಳು ಪೇಟೆಯಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಆ ರೈತನು ಯಾವತ್ತು ಬಡವನಾದ್ರೆ ಈ ದೇಶ ಬಡತನ ಆಗುತ್ತೆ. ಆ ರೈತನ ಮುಖದಲ್ಲಿ ನಗುಮುಖ ಕಾಣಬೇಕು, ರೈತನ ಮನೆಯಲ್ಲಿ ಹತ್ತು ಜನಕ್ಕೆ ಕೆಲಸ ಕೊಡಂಗಾಗ್ಬೇಕು, ರೈತನು ಶ್ರೀಮಂತ ಆಗ್ಬೇಕು ಅನ್ನೋದೇ ನರೇಂದ್ರ ಮೋದಿ ಅವರ, ದೇವೇಗೌಡರ ಗುರಿ. ಇದಕ್ಕೇನ್ ಮಾಡ್ಬೇಕಪ್ಪ ಅಂತೇಳಿ ಕಿಸಾನ್ ಯೋಜನೆಯಲ್ಲಿ ಆರು ಸಾವಿರ ಆಗ್ತಾ ಇದ್ರು.
ನಮ್ದು ಇವತ್ತು ಆರ್ ಸಾವಿರ ಆಗ್ತಾ ಇದ್ದಾರೆ. ಅದೇ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಆಗ್ತಾ ಇತ್ತು. ರೈತರನ್ನ ಉದ್ಧಾರ ಮಾಡಕ್ ಬಂದಂತ ಭ್ರಷ್ಟ ಸರ್ಕಾರ ಇವತ್ತು ಆ ನಾಲ್ಕು ಸಾವಿರ ಬದಲು ನೀನ್ ಕೊಡ್ದಿದ್ರು ಪರವಾಗಿಲ್ಲ ಅಂತ ಹೇಳಿದ್ರೆ ಬಂದು ವರ್ಷ ಆಗಿಲ್ಲ, ಐದು ಕೋಟಿ ಜನನ ಕುದುವಿಕ್ಕಿ ಲಕ್ಷ ತಗೊಳಕ್ ಹೋಗಿದ್ದಾರೆ. ಲಕ್ಷ ಕೋಟಿ ಅವ್ರು ಕೊಡೋದು ಯಾವ ತರ ಸಾಲ ಗೊತ್ತಾ? ಸಾಲ ಕೊಟ್ರೆ ಸ್ಟೇಟ್ ಗೌರ್ಮೆಂಟ್ ಸಾಲ ಮಾಡಕ್ ಹೋಗ್ತದೆ, ಒಂದು ಲಕ್ಷ ಕೋಟಿ ಸಾಲ. ಐದು ಕೋಟಿ ಮತ ಬಾಂಧವರ ಮೇಲೆ ಇಪ್ಪತ್ ಇಪ್ಪತ್ ಸಾವಿರ ಸಾಲ. ಈ ಸಾಲ ಕೊಡೋದು ಬೇರೆ ಆಸ್ತಿ ನೋಡಿ ಸಾಲ ಕೊಡಲ್ಲ. ಬ್ಯಾಂಕುಗಳವರು ಕರ್ನಾಟಕದ ಸರ್ಕಾರಕ್ಕೆ ಸಾಲ ಕೊಡೋದು ಜನರ ಓಟ್ ಮತದಾರರ ಮೇಲೆ ಸಾಲ ಕೊಡೋದು. ಹಿಂದೆ ಪುಣ್ಯಾತ್ಮರು ಬಂದು ಮೂರು ಲಕ್ಷ ಕೋಟಿ ಸಾಲ ಮಾಡಿದ್ರು. ಮೂರು ಲಕ್ಷ ಕೋಟಿ ಒಬ್ಬೊಬ್ಬರ ತಲೆ ಮೇಲೆ ಅರವತ್ತು ಸಾವಿರ. ಅವ್ರು ಕೊಡ್ತಾ ಇರೋ ಭಾಗ್ಯಗಳು ಫ್ರೀ ಭಾಗ್ಯಗಳಲ್ಲ, ನಮ್ಮನ್ನ ಕುದ್ವಿಕ್ಕೋ ಭಾಗ್ಯ ಬ್ಯಾಂಕ್ಗಳಲ್ಲಿ. ನಿಮಗೆ ದೇಶ ಏನನ್ನ ಕೊಳ್ಳೆ ಹೊಡೆದು ದೇಶ ದುರಸ್ಥಿತಿಗೆ ಬಂದ್ರು ಅಂದ್ರೆ ನಿನಗೆ ನೋಟಿಸ್ ಕಳಿಸ್ತಾರೆ ಬ್ಯಾಂಕ್ ಅವರು, ನೀನ್ ಅರವತ್ ಸಾವಿರ ಕೊಡಬೇಕು, ಸಬ್ಸಿಡಿಗಳು ತಗೊಂಡಿದ್ದೀಯಾ, ನೀನ್ ಮಾಡಿದ್ದೀಯಾ, ಈ ಸರ್ಕಾರ ನಿನ್ನ ಕುದ್ವಿಕ್ಕೈತೆ, ಈ ದುಡ್ಡು ಕಟ್ಟುವಂತ ನೋಟಿಸ್ಗಳು ಬರುವಂತ ಪರಿಸ್ಥಿತಿಗೆ ತಂದಿಕ್ತಾ ಇದೆ ಈ ಸರ್ಕಾರ. ಬಡತನ, ಪ್ರತಿಯೊಬ್ಬರಿಗೂ ಮನೆ, ಪ್ರತಿಯೊಬ್ಬರಿಗೂ ವಿದ್ಯೆ, ಪ್ರತಿಯೊಬ್ಬರಿಗೂ ಆರೋಗ್ಯ, ಆಯುಷ್ಮಾನ್ ಕಾರ್ಡ್ ಅಂತ ಐದರಿಂದ ಹತ್ತು ಲಕ್ಷದ ತನಕ ಪ್ರತಿ ಮನೆಯಲ್ಲೂ ಸಂಪಾದನೆ ಅನ್ನೋದು ಆಗ್ಬೇಕು, ಬಡತನ ಅನ್ನೋದು ನಿರ್ಮೂಲನೆ ಆಗ್ಬೇಕು ಅಂತ ರಾತ್ರಿ ಹಗಲು ಹದಿನೆಂಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ನಿರ್ನಾಮ ಆಗುತ್ತೆ ಅಂತೇಳಿ ಪ್ರಧಾನಮಂತ್ರಿಗಳು ನೆಹರು ಅವರು ಎರಡು ಸಲ ಬಾಂಬೆಗೆ ಹೋಗಿ ಅವ್ರನ್ನ ಸೋಲಿಸ್ತಾರೆ, ಹಣಕಾಸು ಎಲ್ಲ ಕೊಟ್ಟು ಅವ್ರನ್ನ ಸೋಲ್ಸಿ ಅವರು ಸತ್ತಾಗ ಜಾಗ ಕೂಡ ಅವರು ಮಣ್ಣು ಮಾಡೋದು ಜಾಗ ಕೂಡ ಇರಲ್ಲ, ಎಲ್ಲ ಚಂದ ಹಾಕೊಂಡು ಎತ್ಕೊಂಡು ಹೋಗ್ತಾರೆ. ಅವರು ಕಾಂಗ್ರೆಸ್ ಅಂಬೇಡ್ಕರ್ ಮೋಸ ಮಾಡಿದ್ಯಾ? ನರೇಂದ್ರ ಮೋದಿ ಅವರು ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ ಬರೆದಂತ ಸಂವಿಧಾನ ಗೌರವ ಕೊಟ್ಟು ಸಂವಿಧಾನ ದಿವಸ ಮಾಡ್ತಾವೆ. ಅಂಬೇಡ್ಕರ್ ಅವರ ಎಲ್ಲಿ ಓದ್ರು, ಎಲ್ಲಿ ಹುಟ್ಟಿದ್ರು, ಎಲ್ಲಿ ವಿದ್ಯಾಭ್ಯಾಸಗಳು ಮಾಡಿದ್ರು, ಪಂಚತೀರ್ಥಗಳು ಅಂತ ಐದು ಸ್ಥಳಗಳನ್ನು ಗುರುತು ಮಾಡಿ ಇವತ್ತು ಸಾವಿರಾರು ಕೋಟಿ ಮಾಡಿ ಮ್ಯೂಸಿಯಂಗಳು ಮಾಡಿದ್ದಾರೆ. ಐದು ಸ್ಥಳಗಳನ್ನ. ಲಂಡನ್ ನಲ್ಲಿ ಮ್ಯೂಸಿಯಂ, ನಮ್ಮ ದೇಶದಲ್ಲಿ ನಾಲ್ಕು ಸ್ಥಳಗಳು ಮ್ಯೂಸಿಯಂ. ಇದು ಅಂಬೇಡ್ಕರ್ ಚರಿತ್ರೆ ನಮಗಲ್ಲ, ಇನ್ನು ಐವತ್ ಸಾವಿರ ವರ್ಷ ಹೋದ್ರು ಈ ಅಂಬೇಡ್ಕರ್ ಚರಿತ್ರೆ ಇರಬೇಕು ಅಂತ. ಇದರಲ್ಲಿ ಯಾರು ಅಂಬೇಡ್ಕರ್ ದ್ರೋಹ ಮಾಡ್ತಾ ಇರೋರು? ಕಾಂಗ್ರೆಸ್ ಅವರ, ಬಿಜೆಪಿ ಅವರ. ಇದನ್ನೆಲ್ಲ ಅರಿತು ಇವತ್ತು ಬಂದಂತ ಎಲೆಕ್ಷನ್ ದೇಶ ಉಳಿವಿಗೋಸ್ಕರ, ದೇಶ ಇರಬೇಕಾ, ಈ ದೇಶ ಮಾರೋರ್ ಕೈ ಕೊಡ್ತೀರಾ, ಈ ದೇಶ ನಡ್ಸ್ಕೊಂಡು ಹೋಗೋರ್ ಕೈ ಕೊಡ್ತೀರಾ ಅಂತ ತಮಗ್ ಸೇರಿರೋದು. ಒಳ್ಳೆ ಕುಟುಂಬದಲ್ಲಿ ಹುಟ್ಟಿ ತಂದೆ ಒಂದು I A S officer, ತಂದೆ K M F factory, K M F ಹಾಲು ಕೇಂದ್ರ ಮಾಡೋದು ನೀವು ನೋಡೇ ಇಲ್ಲ.
ಹಲೋ.
ಆ ಕ್ಯಾಂಡಿಡೇಟ್ ಮದನಪಲ್ಲಿ ಕ್ಯಾಂಡಿಡೇಟ್,
ಹ್ಞೂನಣ್ಣ, ಸಾಯಂಕಾಲ ಬರ್ತೀನಿ.
ಪೊಂಗನೂರು ಮದನಪಲ್ಲಿ ತಾಲೂಕ್ ಕ್ಯಾಂಡಿಡೇಟ್.
ಹ್ಞೂ.
ತಿರುಗಿ ಇಲ್ಲಿ ಗೆದ್ರೆ ನಿಮ್ ಈ ಕಡೆ ಮಕಾನು ನೋಡಲ್ಲ, ಯಾರು ಅಂತ ಮಾತಾಡ್ಸೋದೇ ಇಲ್ಲ.
ಹಾಂ. ಒಂದು ಏಳು ಏಳುವರೆಗೆ ಬರ್ತೀನಿ ಮನೆ.
ಎಲ್ಲ ಕಮರ್ಷಿಯಲ್, ಎಲ್ಲ ನಂಗೆ ಇಷ್ಟ ಬೇಕು, ನನ್ಗೆ ಇಷ್ಟ ಬೇಕು, ಈ ಕ್ಯಾಂಡಿಡೇಟ್ ಇಷ್ಟು ಕೊಡ್ತಾನ, ಈ ಕ್ಯಾಂಡಿಡೇಟ್ ಖರೀದಿ ಮಾಡಿರುವಂತ ಕ್ಯಾಂಡಿಡೇಟ್.
ಹ್ಞೂ ಸರಿ ಅಣ್ಣ. ಎಷ್ಟಣ್ಣ? ಹ್ಞೂ ಸರಿ, ಏಳು ಗಂಟೆಗೆ ಎತ್ಕೊಂಡು ಬರ್ತೀನಿ.
ಇನ್ನು ನಿಮ್ಗೆ ಸಂತೋಷ ವಿಚಾರ ಏನು ಅಂದ್ರೆ, ನಾವು ಬಿಜೆಪಿ ಓಟ್ ಕೇಳೋದು ಕಾಂಗ್ರೆಸ್ ಅವರೇ ಹೇಳ್ಬಿಟ್ಟವ್ರೆ. ಇಲ್ಲಿರಂತ ಸಚಿವರೇ ಒಂದ್ಸರಿ ಹೇಳಿದಾರೆ, ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಪ್ರಧಾನಿ ಆಗುವಂತವ್ರು, ಈ ದೇಶದಲ್ಲಿ ರಾಹುಲ್ ಗಾಂಧಿ ನಿಂತ್ಕೊಳ್ಳೋದಕ್ಕೆ ಇನ್ನೂರು ಸೀಟ್ ಹಾಕಕ್ಕಾಗಲ್ಲ, ರಾಹುಲ್ ಗಾಂಧಿ ಓಟ್ ಹಾಕ್ಬೇಡ್ರಿ, ಈ ದೇಶದ ಪ್ರಧಾನಮಂತ್ರಿಗಳಿಗೆ ಓಟ್ ಹಾಕ್ರಿ ಅಂತೇಳಿ ಆವತ್ತು ಮುನ್ಷಾಮಣ್ಣವ್ರು ಓಟ್ ಹಾಕ್ಸಿದ್ದಾರೆ. ಅದೇ ಜನಗೆ ಇವತ್ತೂನು ಅವರೆಲ್ಲ ಬಿಜೆಪಿ ಓಟ್ ಹಾಕೋರು ಇವತ್ತು ಹೇಳ್ತಾರಂತೆ ಅವರು, ಸ್ವಾಮಿ ನೀವ್ ಹೇಳಿದ್ದೆಲ್ಲ ನಾವು ಮಾಡ್ತೀರಿ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದ್ಸರಿ ಹೇಳಿದ್ದೀರಿ, ಅದ್ ನಮ್ಮ ಮನ್ಸಲ್ಲಿ ಐತೆ, ಇವಾಗ ನೀವೇನು ಹೇಳಕ್ ಹೋಗ್ಬೇಡಿ ಅಂತಾರಂತೆ ಕಾಂಗ್ರೆಸ್ ಅವರು. ಅಂತ ಕೋಲಾರ ಡಿಸ್ಟಿಕ್ ಅಂತ ಚಿಂತಾಮಣಿಯಲ್ಲಿ ಇವತ್ತು ಇರುವಂತಹ ಅಭ್ಯರ್ಥಿಗೆ ತಮ್ಮ ದೇಶದ ಉಳುವು, ತಮ್ಮ ಮಕ್ಕಳ ಭವಿಷ್ಯ, ತಮ್ಮ ಕುಟುಂಬದ ಭವಿಷ್ಯ, ರಾಜ್ಯ ಮಾರೋರ್ಗೆ ಓಟ್ ಹಾಕ್ಬೇಕಾ, ದೇಶ ಉಳಿಸೋರ್ಗೆ ಓಟ್ ಹಾಕ್ಬೇಕಾ, ದೇಶಕ್ಕೋಸ್ಕರ ತ್ಯಾಗ ಮಾಡೋರ್ಗೆ ಓಟಕ್ಕ ಓಟ್ ಹಾಕ್ಬೇಕಾ ಅನ್ನೋದು ನಿಮ್ಮ ಕೈಯಲ್ಲಿ ಇರ್ತದೆ. ಆ ಮತಕ್ಕೆ ಜಾಸ್ತಿ ಬೆಲೆ ಇರ್ತದೆ. ಅದು ಅಂಬೇಡ್ಕರ್ ಅವರು ಕೊಟ್ಟಂತ ಮತ, ಗೋಪ್ಯ ಮತ. ಆದ್ರಿಂದ ಬುದ್ಧಿವಂತರಾಗಿ ಯುವಕರು ಎಲ್ಲರೂ ಎಚ್ಚೆತ್ಕೊಂಡು ಯಾರಿಗಾಗ್ಬೇಕು ಅಂತ ಹಾಕಿ. ಇನ್ನೊಂದು ಕೊನೆಯದಾಗಿ ನಿಮ್ಮಲ್ಲಿ ತಿಳಿಪಡಿಸೋದೇನೆಂದ್ರೆ, ಎಲ್ಲ ಬಿಜೆಪಿ ಕಾರ್ಯಕರ್ತರು, ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ತಮ್ಮ ಮನೆಯಲ್ಲಿ, ತಮ್ಮ ಪಕ್ಕದ ಮನೆಗಳಲ್ಲಿ ತಮ್ಮ ಸ್ನೇಹಿತರಿಗೆ ಫೋನ್ ಹಾಕಿ, ತಮ್ಮ ಬಂಧುಗಳಿಗೆ ಫೋನ್ ಹಾಕಿ, ಈ ಬೀದಿಯಲ್ಲಿ ಯಾರು ಓಟ್ ಹಾಕಿಲ್ಲ, ವಯಸ್ಸಾದವ್ರು ಯಾರೈತೆ, ಬಾಣ ನಿನ್ ಜೊತೆಲಿ ನಾನು ಅಜ್ಜನ್ ಕರ್ಕೊಂಡೋಗಿ ಆ ಯುವಕನ ಬಾಣ ಅಂತೇಳಿ ಒಂದ್ ಮಜ್ಜಿಗೆನೋ ಗಿಜ್ಗೆನೋ ಕೊಡಿಸಿ ಹತ್ತು ಓಟು ಆ ಜೊತೆಯಲ್ಲಿ ವಯಸ್ಸಾದಂತ ಜೀವಗಳು ತನ್ನ ತಾತನು ಅಜ್ಜಿ ಅಂತವರ ಜೊತೆಯಲ್ಲಿ ಓಟ್ ಹಾಕಿದ್ರೆ ಈ ದೇಶ ಅಭಿವೃದ್ಧಿ ಹೊಂದುತ್ತೆ.
ನಡೆದ ಪ್ರತಿ ಮದುವೆಯಲ್ಲೂ ಅವರು ಭಾಗವಹಿಸಿದ್ದಾರೆ, ಪ್ರತಿ ಮದುವೆಯಲ್ಲೂ ಅವರು ಸಹಾಯ ನೀಡಿದ್ದಾರೆ. ಯಾರೇ ಸತ್ರು ಆ ಒಂದು ಕಾರ್ಯಕ್ರಮಕ್ಕೆ ಅವರು ಭೇಟಿ ಕೊಟ್ಟಿದ್ದಾರೆ. ಅವರಿಗೆ ಏನು ಸಹಾಯ ಬೇಕು ಅನ್ನೋ ಬೇಡಿದ್ದನ್ನ ಕೊಟ್ಟಿದ್ದಾರೆ. ಒಂದು ಊರಲ್ಲಿ ಭಜನೆ ಮಾಡಿದ್ರು ಅಂತಂದ್ರೆ ಅವರು ದುಡ್ಡು ಕೊಡಬೇಕು. ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡಿ ಓಟ್ ಹಾಕುವಾಗ ಯಾರವರು ಒಡವೆ ಚೆನ್ನಾಗಿ ತಂದಿದ್ರೋ, ಅವ್ರ ಮನೆಯಲ್ಲಿ ಅವರ ತಟ್ಟೆಯನ್ನು ಕಿತ್ಕೊಂಡು ತಿಂದಿದ್ರೋ, ಅವರು ಮೋಸ ಮಾಡಿ ಆಚೆಗೆ ಹೋಗಿ ಸೋಲಿಸಿ ಇವತ್ತು ಬಹಳ ಸಂತೋಷ ಪಡ್ತಾ ಇದ್ದೀವಿ ನಾವು. ಆ ಸಂತೋಷವನ್ನ ಮುಂದಿನ ಇಪ್ಪತ್ತಾರು ಲೋಕಸಭಾ ಚುನಾವಣೆಯಲ್ಲಿ ಮರುಕಳಿಸ್ಬಿಟ್ರೆ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸಿ ಮುಂದೆ ನಮಗೆ ಒಬ್ಬ ಕೆಲಸ ಮಾಡುವಂತವರು ನಮಗೆ ಪ್ರತಿನಿಧಿ ಬೇಕು ಅನ್ನೋದು ಯೋಚನೆ ಮಾಡಿಕೊಂಡು ಓಟ್ ಹಾಕ್ಬೇಕು ಅಂತಲ್ಲಿ ನಾನು ಮನವಿ ಮಾಡ್ಕೊಳ್ತಾ, ಈಗ ನಮ್ಮ ಜನಪ್ರಿಯ ಮಾಜಿ ಶಾಸಕರು ತಮ್ಮನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಮಾತಾಡ್ತಾರೆ.